ಪ್ರತಿಭೆ ಯಾರೊಬ್ಬರ ಸ್ವತ್ತಲ್ಲ, ನಮ್ಮ ಪರಿಶ್ರಮದಿಂದ ಮಾತ್ರ ನಮ್ಮಲ್ಲಿ ಅಡಗಿರುವಂತಹ ಪ್ರತಿಭೆಗಳು ಹೊರಬರುತ್ತದೆ ಎಂದು ಇಸಿಒ ಜಗದೀಶ್ ಹೇಳಿದರು.
ಬೇಲೂರು ತಾಲೂಕು ಅರಳಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶಾಲಾ ಶಿಕ್ಷಣ ಇಲಾಖೆಯು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಪಠ್ಯವಸ್ತುಗಳು ಎಷ್ಟು ಮುಖ್ಯವೋ ಪಠ್ಯೇತರ ಚಟುವಟಿಕೆಯು ಭಾಗವಹಿಸುವುದು ಅಷ್ಟೇ ಮುಖ್ಯ. ಈ ಮೂಲಕ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿಕೊಳ್ಳಲು ಉತ್ತಮ ವೇದಿಕೆಯನ್ನು ಕಲ್ಪಿಸುತ್ತದೆ ಎಂದರು. ಉಪ ಪ್ರಾಂಶುಪಾಲ ಎಸ್ಎನ್ ಶಿವಕುಮಾರ್ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಯೋಜನೆ ಮಾಡಲು ನಮ್ಮ ಎಸ್ಡಿಎಂಸಿ ಪದಾಧಿಕಾರಿಗಳು, ಶಿಕ್ಷಕರ ಶ್ರಮ ಸಾಕಷ್ಟಿದೆ. ಈ ಕಾರಣದಿಂದಾಗಿ ಪ್ರತಿಭಾ ಕಾರಂಜಿಯನ್ನು ಸ್ಪರ್ಧಾವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಲು ಸಾಧ್ಯವಾಗಿದೆ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ಪಾಲಕ್ಷ ಮಾತನಾಡಿ, ಸೋಲು ಗೆಲುವು ಸ್ಪರ್ಧೆಗಳಲ್ಲಿ ಸಾಮಾನ್ಯ. ಗೆದ್ದಂತಹ ವಿದ್ಯಾರ್ಥಿಗಳು ಸೋತ ಪ್ರತಿಸ್ಪರ್ಧಿಗಳನ್ನ ಕೀಳಾಗಿ ಕಾಣಬಾರದು. ಸೋತ ವಿದ್ಯಾರ್ಥಿಗಳು ಹಿಂಜರಿಯದೆ ಮುಂದಿನ ದಿನಗಳಲ್ಲಿ ಸೋಲನ್ನು ಗೆಲುವಾಗಿ ಬದಲಾಯಿಸಿಕೊಳ್ಳಬೇಕು ಎಂದರು.
ಉತ್ತಮ ರೀತಿಯಲ್ಲಿ ಕೊಂಡೊಯ್ಯೋದಕ್ಕೆ ಅವರು ಖಂಡಿತ ಸಹಕರಿಸ್ತಾರೆ. ಆ ಆ ಭಾವನೆ ನಮಗಿದೆ. ಈ ಸಂದರ್ಭದಲ್ಲಿ ನಮ್ಮ ನಮ್ಮ ಸಿ ಡಿ ಸಿ ಖಜಾಂಚಿಗಳಾದಂತಹ ನಮ್ಮ ಸೋಮನಾಥ್ ಸರ್ ಅವ್ರನ್ನ ನಾನು ನೆನಪಿಸ್ಕೊಳ್ತೀನಿ. ಕಾರಣ ಅಂತಂದ್ರೆ ಅವ್ರು ಏನೇ ಹೇಳಿದ್ರು ಕೂಡ ಮಾಡೋಣ ಸರ್, ಮಾಡೋಣ ಅಂತ ಖಂಡಿತ ಎಲ್ಲದನ್ನು ಅವರು ಕೂಡ ನಮಗೆ ಸಹಕರಿಸ್ತಾ ಇರ್ತಾರೆ. ಹಾಗೆ ನಮ್ಮ ಆ, ಯುವರಾಜ್ ಸರ್ ಅವರು ನಮ್ಮ ಜೊತೆ ಆ, ಯಾವಾಗಲೂ ಕೂಡ ಇದ್ದು, ಅವರು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ರು ಕೂಡ ಒಬ್ಬರು ಶಿಕ್ಷಕರಾಗಿ ಕೆಲಸ ಮಾಡಿಕೊಂಡು ನಮಗೆ ನೆರವನ್ನ ನೀಡ್ತಾ ಇದ್ದಾರೆ. ಒಂದಲ್ಲ ಒಂದು.
ಮೊದಲ ಮೆಟ್ಟಿದು ಮೆಟ್ಟಿಲು. ನಾವು ಸೋತ್ವಿ ಅಂದ ತಕ್ಷಣ ನಮ್ಮ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಳದೆ ಮತ್ತೊಂದು ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಪ್ರಯತ್ನ ಮಾಡಿ ಗೆಲುವನ್ನ ಸಾಧಿಸುವ ಕಡೆ ನಮ್ಮ ಗುರಿಯನ್ನ ನೋಡೋಣ. ಅದನ್ನ ಬಿಟ್ಟು ಸೋತ್ವಿ ಅಂದ ತಕ್ಷಣ ನಾವು ನಮ್ಮ ಗುರಿಯ ದಿಕ್ಕನ್ನ ಬದಲಾಯಿಸೋದು ಬೇಡ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯ.
ಇಂತಹ ಸುಸಂದರ್ಭದಲ್ಲಿ ನಾನು ನಮ್ಮ ತೀರ್ಪುಗಾರರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಏನು ಮಗುವಿನಲ್ಲಿ ಒಂದು ಸುಪ್ತ ಪ್ರತಿಭೆ ಅಡಗಿದೆಯೋ ಆ ಪ್ರತಿಭೆಯನ್ನು ಮಾತ್ರ ಹೊರತನ್ನಿ. ಮುಂದೆ ತಾಲೂಕು ಹಂತ ಮತ್ತು ಜಿಲ್ಲಾ ಹಂತಕ್ಕೆ ಏನು ಆ ಮಗುವನ್ನು ಆಯ್ಕೆ ಮಾಡಬೇಕಾಗಿರುತ್ತೋ ಆ ಅಂತಹ ಪ್ರತಿಭೆಯನ್ನು ಮಾತ್ರ ನಾವು ತಾವು ಆಯ್ಕೆ ಮಾಡ್ಕೊಳ್ಳಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಉಪಾಧ್ಯಕ್ಷ ಮೆಹಬೂಬ್ ಶರೀಫ್, ಪಿಡಿಒ ಚಂದ್ರಯ್ಯ, ಪ್ರಾಂಶುಪಾಲ ಮಂಜುನಾಥ್, ಪಿಎಸ್ಐ ಶೋಭಾ ಯುವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯ ಸಚಿನ್ ರೈ, ಕಾಲೇಜು ಅಭಿವೃದ್ಧಿ ಸಮಿತಿಯ ವಿಜಯರಾಜು ಹಾಗೂ ಸೋಮನಾಥ್, ಇಸಿಒ ಕುಮಾರ್, ಶಿವಪ್ಪ ಹಾಗೂ ಇನ್ನಿತರರು ಇದ್ದರು. Ranjith Kumar, K S TV forty six news Kannada, Arali.
You are watching T V forty-six News Kannada.